Gokak ತಾಲೂಕಿನ Tukkanatti ಗ್ರಾಮದ ರೈತ Beemappa Bandrolli 2 ವರ್ಷಗಳಿಂದ RC ಬುಕ್ ಮಾಡಿಕೊಡಲು ಕಚೇರಿಗೆ ಅಲೆದಾಡುತ್ತಿದ್ದಾರೆ. RTO ಕಚೇರಿಯಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ, ದಲ್ಲಾಳಿಗಳ ದರ್ಬಾರು ನೋಡಿ ಬೇಸತ್ತು ಹೋಗಿರುವ ಈ ರೈತ ಕಚೇರಿಯಲ್ಲಿಯೇ ಅಧಿಕಾರಿಯ ಕಾಲಿಗೆ ಬಿದ್ದು ಬೇಡಿಕೊಂಡಿದ್ದಾನೆ. ದಲ್ಲಾಳಿಗಳ ಕೈಗೆ RC ಬುಕ್ ಕೊಟ್ಟಿದ್ದ ರೈತನ ದಾಖಲೆಗಳು ಕಳೆದು ಹೋಗಿ ಈಗ ರೈತನನ್ನೇ ಅಲೆದಾಡಿಸುತ್ತಿದ್ದಾರೆ. ಹತಾಶೆಯಿಂದ ರೈತ Beemappa Bandrolli ಧಾರವಾಡದ ಉತ್ತರ ಕರ್ನಾಟಕದ ಅಪರ ಸಾರಿಗೆ ಆಯುಕ್ತ K Halaswamy ಅವರ ಕಾಲಿಗೆ ಬಿದ್ದು ನ್ಯಾಯಕ್ಕಾಗಿ ಬೇಡಿಕೊಂಡಿದ್ದಾರೆ.
ಗಾಡಿ ಹಿಡಿದ್ರ ಅದನ್ನ ಏನ್ ತೋರಿಸಿಲ್ಲ.
ದೊಡ್ಡ ಸಾಹೇಬ್ರ ಬಂದಾರ.
ಇಲ್ರಿ ಸರ್, ನನಗೂ ಅನಾನುಕೂಲ ಐತಿ. ನನ್ನ ಗಾಡಿ ಹಿಡ್ದಾರ ನಾ ಏನ್
ತೊಂಬ ಈಗ ಮಾಡ್ಕೊಡ್ತೀವಿ.
ಈ ಕಳ್ದಿಲ್ಲೋ ನನ್ನ ಮಗ ನಿನಗೆ ಎರಡು RC book, engine RC book ಮೂರ್ ಕೊಟ್ಟಾನು. ಇಂಥವ್ ಎಷ್ಟ್ ಆಗ್ಯಾವ ನಿನಗೆ? ಇನ್ಸೂರೆನ್ಸ್ ತುಂಬತ್ತಿ ನನಗೆ ಚಾ ಕುಡಿಯಾಕ ರೊಕ್ಕಿಲ್ಲ. ಹಗ್ಗ ಕೊಡ್ತೇನೆ, ಊರ್ದ ಹಾಕೋತಾನ.
ಏ ಯಜಮಾನ್, ಏ ಯಪ್ಪ, ಯಪ್ಪ, ಏ.
68 ವಯಸ್ಸಿನ ಕಬ್ಬು ವರ್ಷಕ್ ಹೋಗಿ ನಾ ಪಗಾರ ಮಾಡಿ ಇವ್ರ ಕೈಯಾಗ ನಾವು ರೊಕ್ಕ ಕೊಟ್ಟು ಹೋಗಿದ್ದು RC ಬುಕ್ ಕೊಟ್ಟೇನಿ. ಈಗ ಒಂದು RC ಬುಕ್ ಕಳ್ದಾನ್ರಿ. ಅದಕ್ಕೆ ಇನ್ಸೂರೆನ್ಸ್ ತುಂಬತ್ತ ನನಗೆ ಊರ್ದ ಹಾಕಿ ಹಗ್ಗ ಸಿಗುವಲ್ದು.
ಆಯ್ತು, ನಾವು ಏನ್ ಮಾಡ್ಕೊಡ್ತೀವಿ.
ಅಲ್ರಿ, ಯಾಕಂದ್ರೆ ಇವ್ರು ಇಂಥದ್ ಮಾಡ್ಕೊತ ಅಡ್ಡಾಡಿ ನಾ ಹೆಂಗ್ ಬದುಕ್ಬೇಕು? ಇವತ್ತು ನಮಗ ವಾರ್ಡ್ ಸಾಹೇಬ್ರು ಬಂದು ನನಗ ಕೇಸ್ ಕೊಟ್ರ ನಾ 10,000 ರೂಪಾಯಿ ತುಂಬಕಲ್ಲ, 10 ರೂಪಾಯಿ. ಈಗ 2 ವರ್ಷ ಆತ್ರಿ. ನನಗೆ ಆಯ್ತು, ಇನ್ನೂ 10 ನಿಮಿಷ ಕುಂತನ ನಾ, ಇನ್ನೂ 10 ನಿಮಿಷ ಇಲ್ಲೇ.
ಹತ್ತಿರದಲ್ಲೇ ನೇಣು ಹಾಕಿಕೊಳ್ಳಲು ಹಗ್ಗವನ್ನ ಕೊಡಬೇಕು ಎಂದು ಕೇಳಿದ ರೈತನ ಆಕ್ರೋಶಕ್ಕೆ ಅಧಿಕಾರಿಗಳು ತತ್ತರಿಸಿದ್ರು. ಗೋಕಾಕ್ RTO ಕಚೇರಿಯಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ರೈತರ ಹಕ್ಕಿಗೆ ಯಾರು ಸ್ಪಂದಿಸುವವರು ಎಂದು ಪ್ರಶ್ನಿಸುತ್ತಿದ್ದಾರೆ ಗ್ರಾಮಸ್ಥರು. ಮನೋಹರ್ ಮೇಗೇರಿ, KMM Kannada news, Gokak.